ಎಸ್.
ಕೋಲಾರದ ನಗರದ ಜನತೆಗೆ ಒಂದು ಸಿಹಿಯಾದ ಸುದ್ದಿ. ಇವತ್ತಿನಿಂದ ನಾಡಿನಾದ್ಯಂತ ನವರಾತ್ರಿ ಉತ್ಸವ ಇವತ್ತು ಪ್ರಾರಂಭ ಆಗ್ತಾ ಇದೆ. ನವರಾತ್ರಿ ಉತ್ಸವ ಅಂತಂದರೆ ಶಕ್ತಿ ದೇವತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಇಂಥ ಒಂದು ಶ್ರೇಷ್ಠವಾದಂಥ ದಿನ ಇವತ್ತು ನಮ್ಮ ಕೋಲಾರ ನಗರದ ಪ್ರಸಿದ್ಧ ಕೋಲಾರಮ್ಮ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಇನ್ನು ಮುಂದೆ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಶಕ್ತಿ ದೇವತೆಯಾದಂಥ ಕೋಲಾರಮ್ಮನ ಈ ಒಂದು ಲಡ್ಡು ಪ್ರಸಾದವನ್ನು ಸ್ವೀಕಾರ ಮಾಡಬಹುದು. ಇವತ್ತು ಕೇವಲ ಕೋಲಾರಮ್ಮ ದೇವಸ್ಥಾನ ಮಾತ್ರ ಅಲ್ಲ, ನಮ್ಮ ನಗರದ ಮತ್ತೊಂದು ಪ್ರಮುಖ ದೇವಾಲಯವಾದಂಥ ಸೋಮೇಶ್ವರ ದೇವಾಲಯ ಹಾಗೂ ನಮ್ಮ ತಾಲೂಕಿನ ಸೀತಿ ಭೈರೇಶ್ವರ ದೇವಾಲಯದಲ್ಲೂ ಕೂಡ ಇವತ್ತಿನಿಂದ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯ ಪ್ರಾರಂಭವಾಗ್ತಾ ಇದೆ. ನಮ್ಮ ಜಿಲ್ಲೆಯ ಮತ್ತು ನಗರದ ಎಲ್ಲ ಭಕ್ತ ಮಹಾಶಯರು ಈ ಒಂದು ಸೌಕರ್ಯವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.